ಜಂಗಮಕೋಟೆ ಕ್ರಾಸ್ನಲ್ಲಿ ಫೆ.27 ರಂದು ಹಸಿರು ಶಾಲು ದೀಕ್ಷಾ ಅಭಿಯಾನ. ನಗರದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಫೆ.27 ಮಂಗಳವಾರದಂದು ಹಸಿರು ಶಾಲು ದೀಕ್ಷಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶಿಡ್ಲಘಟ್ಟ ನಗರದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್ ತಿಳಿಸಿದರು. ನಗರದಲ್ಲಿ ಇಂದು ಸೋಮವಾರ ಸಂಜೆ 4 ಗಂಟೆ ಸಮಯದಲ್ಲಿ ಮಾತನಾಡಿದ ಅವರು, ರೈತ ಸಂಘದ ಸದಸ್ಯತ್ವ ಮತ್ತು ಹಸಿರು ಶಾಲು ದೀಕ್ಷಾ ಅಭಿಯಾನ ಮಂಗಳವಾರ ಜಂಗಮಕೋಟೆ ಕ್ರಾಸ್ನಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ರೈತ ಸಂಘದ ರಾಜ್ಯ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡರವರು ಭಾಗವಹಿಸಲಿದ್ದಾರೆ. ಕೆಐಎಡಿಬಿರವರು ಜಂಗಮಕೋಟೆ ವ್ಯಾಪ್ತಿಯಲ್ಲಿ ರೈತರ ಜಮೀನುಗಳನ್ನು ಭೂಸ್ವಾಧೀನಪಡಿಸಿಕೊಳ್ಳುತ್ತಿದ್ದು, ಅದನ್ನು ವಿರೋಧಿಸಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ಹಿಂಪಡೆಯಬೇಕು, ಬರಗಾಲದ ಅಭಾವ ಪರಿಸ್ಥಿತಿ ನಿರ್ಮಾಣವಾಗಿದ್ದು ರೈತರ ಕೃಷಿ ಸಾಲವನ್ನು ಮನ್ನಾ ಮಾಡಬೇಕು, ರೇಷ್ಮೆ ಹಾಗೂ ಹಾಲಿನ ಉತ್ಪಾದನೆಗೆ ಸೂಕ್ತ ಬೆಂಬಲ ನೀಡಬೇಕು ಸೇರಿದಂತೆ ಇತರೆ ರೈತರ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ಕಾರ್ಯಕ್ರಮ ನಡೆಯಲಿದ್ದು, ಎಲ್ಲ ರೈತ ಬಾಂಧವರು ಕಾರ್ಯಕ್ರಮಕ್ಕೆ ಹಾಜರಾಗುವಂತೆ ಕೋರಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದಂಥ ತಾದೂರು ಮಂಜುನಾಥ್ ಅವರು ಈ ಒಂದು ನಿಮ್ಮಗಳ ಮುಖಾಂತರ ಈ ಶಿಡ್ಲಘಟ್ಟ ತಾಲೂಕು ರೈತ ಬಾಂಧವರಲ್ಲಿ ತಿಳಿಸುವುದೇನೆಂದರೆ, ನಾಳೆ ಅಂದರೆ 27/2 ಮಂಗಳವಾರ ಅಂದರೆ ಜಂಗೋಟೆ ಕ್ರಾಸಲ್ಲಿ ಆ ಸದಸ್ಯತ್ವ ಅಂದರೆ ರೈತರ ಸದಸ್ಯತ್ವ ಮತ್ತು ಹಸಿರು ಶಾಲು ದೀಕ್ಷೆ ಅನ್ನೋ ಕಾರ್ಯಕ್ರಮನ ಹೋಬಳಿ ಮಟ್ಟದಲ್ಲಿ, ಜಮಕೋಟೆ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕೋಡಹಳ್ಳಿ ಚಂದ್ರಶೇಖರಣ್ಣವರು, ನಮ್ಮ ಭಕ್ತರಳ್ಳಿ ಬೈರೇಗೌಡಣ್ಣವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಈ ಉದ್ದೇಶ ಏನು ಅಂತಂದರೆ, ಈಗಾಗಲೇ KIDBಗೆ ಜಮಕೋಟೆ ಹೋಬಳಿಯಲ್ಲಿ ಸುಮಾರು ಹಳ್ಳಿಗಳು ಜಮೀನುಗಳು KIDBಗೆ ಕಳ್ಕೊಳ್ಳೋ ರೀತಿಯಲ್ಲಿ ಇರೋದರಿಂದ ಅದರ ಬಗ್ಗೆ ವಿರೋಧಿಸಿ ನಮ್ಮ ಒಂದು ಕಾರ್ಯಕ್ರಮ ಇರ್ತೈತೆ. ಅದೇ ಥರ ನಮ್ಮ ಏನು ನೀರಾವರಿಗಾಗ್ಬೋದು, ಕೃಷಿ ಕಾಯ್ದೆಗಳಾಗ್ಬೋದು, ಅದೇ ಥರ KEBಗೆ ಈಗ ಹೊಸದಾಗಿ ಬಂದಿರುವಂಥ ಸರ್ಕಾರದಿಂದ ಬಂದಿರುವಂಥ ಕಾಯ್ದೆಗಳಾಗ್ಬೋದು, ಹಾಗೆಯೇ MSP ಬೆಲೆ, ಮಿನಿಮಮ್ ಪ್ರೈಸು, ಸಪೋರ್ಟ್ ಪ್ರೈಸು ಅಂದರೆ ವೈಜ್ಞಾನಿಕ ಬೆಲೆ ಕೊಡೋದು ಕೇಂದ್ರ ಸರ್ಕಾರದ ಈಗಾಗಲೇ ಅಲ್ಲಿ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದಾಗಿ ಆಗಿರ್ಬೋದು, ಹಾಗೆ ಹಾಲು, ರೇಷ್ಮೆ, ಇನ್ನೂ ಇತರೆ ಹಲವಾರು ಕಾರಣಗಳಿಟ್ಕೊಂಡು ನಮ್ಮ ಒಂದು ಅಲ್ಲಿನ ಒಂದು ಸಭೆ ಇರೋದ್ರಿಂದ ತಾವೆಲ್ಲರೂ ನಮ್ಮ ಶಿಡ್ಲಘಟ್ಟ ತಾಲೂಕಿನ ರೈತ ಬಾಂಧವರೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ನಾವು ರೈತರಲ್ಲಿ ತಿಳಿಸ್ಪಡಿಸ್ತಾ ಇದೆ.